ಹಬ್ಬದ ಸಮಯದಲ್ಲೇ ಮುಟ್ಟಿನ ಅಂದರೆ ಪೀರಿಯಡ್ ಸಮಸ್ಯೆನಾ? ಆಗಿದ್ರೆ ಮಾತ್ರೆ ಇಲ್ಲದೆ ಪೀರಿಯಡ್ಸ್ ಬೇಗ ಆಗಲು ಇಲ್ಲಿದೆ ಕೆಲವು tips. 1. ಅಂದುಕೊಂಡ ದಿನಾಂಕಕ್ಕಿಂತ ಮೊದಲು ಮುಟ್ಟಾಗ ಬಯಸುವವರು ವ್ಯಾಯಾಮ ಮಾಡಿದರೆ ಬೇಗ ಋತುಚಕ್ರವಾಗಲು ಸಹಾಯ ಮಾಡುತ್ತದೆ. ಈ ಸಂದರ್ಭದಲ್ಲಿ ಹೊಟ್ಟೆಗೆ ಸಂಬಂಧಿಸಿದ ವ್ಯಾಯಾಮ ಹೆಚ್ಚು ಮಾಡಿದರೆ ಒಳ್ಳೆಯದು. ಇದರಿಂದಾಗಿ ಹೊಟ್ಟೆಯ ಭಾಗದ ರಕ್ತ ಪರಿಚಲನೆ ಹೆಚ್ಚಾಗುತ್ತದೆ. ಆಗ ಅದು ಮುಟ್ಟು ಬೇಗನೆ ಬರಲು ಸಹಾಯ ಮಾಡುತ್ತದೆ. 2. ಪಪ್ಪಾಯಿ ಹಣ್ಣು ತಿನ್ನುವುದರಿಂದ ನಿಮ್ಮ ಗರ್ಭಕೋಶದ ಭಾಗ ಒಳಗೆ ಹೋದಂತಾಗಿ ಋತುಬಂಧವನ್ನು ಬಹಳ ಬೇಗನೆ ಉಂಟಾಗುವಂತೆ ಮಾಡುತ್ತದೆ. ಪಪ್ಪಾಯಿ ಈಸ್ಟ್ರೋಜನ್ ಮಟ್ಟವನ್ನು ಹೆಚ್ಚಿಸುತ್ತದೆ. ಹಾಗಾಗಿ ಹೆಚ್ಚಾಗಿ ಹಣ್ಣಾದ ಪಪ್ಪಾಯಿ ಅಥವಾ ಪಪ್ಪಾಯಿ ಹಣ್ಣಿನ ಜ್ಯೂಸನ್ನು ಕುಡಿದರೆ ಒಳ್ಳೆಯದು. ಆದರೆ ಗರ್ಭಿಣಿ ಮಹಿಳೆಯರು ಪರಂಗಿ ಹಣ್ಣು ತಿನ್ನುವ ಬಗ್ಗೆ ಎಚ್ಚರವಿರಲಿ. 3. ಕೆಲವು ಅಡುಗೆ ಮನೆಯಲ್ಲಿರುವ ಮಸಾಲೆ ಪದಾರ್ಥಗಳು ಸಹ ಬೇಗನೆ ಮುಟ್ಟಾಗಲು ಸಹಾಯ ಮಾಡುತ್ತದೆ. ಅದರಲ್ಲಿ ಮೆಂತ್ಯ, ಜೀರಿಗೆ, ಅಜ್ವೈನ್, ಅರಿಶಿಣ, ಕೊತ್ತಂಬರಿ ಬೀಜ, ಸೋಂಪು ಕಾಳು ಮುಖ್ಯವಾದವುಗಳು. ಇವುಗಳಲ್ಲಿ ಮಹಿಳೆಯರ ಮುಟ್ಟಿನ ಅವಧಿಯನ್ನು ನಿಯಂತ್ರಣ ಮಾಡುವ ಮತ್ತು ದೇಹದಲ್ಲಿ ರಕ್ತ ಸಂಚಾರವನ್ನು ಆರೋಗ್ಯಕರವಾಗಿ ನಡೆಸುವ ಗುಣಲಕ್ಷಣಗಳು ಇವೆ. ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಇವುಗಳಲ್ಲಿ ಯಾವುದಾದರೂ ಒಂದು ಮಸಾಲೆ ಪದಾರ್ಥವನ್ನು ಹುರಿದು ಪುಡಿ ಮಾಡಿ ಅವುಗಳ ಚಹಾವನ್ನು ಮಾಡಿ ದಿನಕ್ಕೆ 2 ಬಾರಿ ಕುಡಿಯಬೇಕು. 4. ಖರ್ಜೂರಗಳು ದೇಹದಲ್ಲಿ ಉಷ್ಣ ಪ್ರಭಾವವನ್ನು ಹೆಚ್ಚು ಮಾಡುತ್ತವೆ. ಪ್ರತಿದಿನ 4ರಿಂದ 5 ಖರ್ಜೂರವನ್ನು ತಿನ್ನುವುದರಿಂದ ಮುಟ್ಟು ಬೇಗನೆ ಆಗಲು ಸಹಾಯವಾಗುತ್ತದೆ. ಹಾಗೆಯೇ ಅನಿಯಮಿತ ಮುಟ್ಟಿನ ಅವಧಿ ಕಾಣುತ್ತಿರುವವರಿಗೆ ಇದು ಹೆಚ್ಚು ಸಹಕಾರಿ ಎಂದು ಹೇಳಬಹುದು. 5. ಬೆಲ್ಲವನ್ನು ಶುಂಠಿಯೊಂದಿಗೆ ಬೆರೆಸಿ ತಿನ್ನುವುದರಿಂದಲೂ ಮುಟ್ಟು ಬೇಗನೆ ಆಗುತ್ತದೆ. ಜೊತೆಗೆ ಶುಂಠಿ ಟೀ ಸೇವನೆ ಕೂಡ ಪೀರಿಯಡ್ಸ್ ಬೇಗ ಆಗಲು ಸಹಕಾರಿ. ಶುಂಠಿ ದೇಹದ ಉಷ್ಣತೆಯನ್ನು ಹೆಚ್ಚಿಸುವುದರಿಂದ ಬೇಗ ಮುಟ್ಟಾಗ ಬಯಸುವವರು ಆಗಾಗ ಶುಂಠಿ ಸೇವನೆ ಮಾಡಬೇಕು. 6. ನಿಂಬೆ, ಕಿತ್ತಳೆ, ಪಾಲಕ್, ಪೈನಾಪಲ್ ಮುಂತಾದವುಗಳಲ್ಲಿರುವ ವಿಟಮಿನ್ ಸಿ ಅಂಶವು ಮನುಷ್ಯನ ಆರೋಗ್ಯಕ್ಕೆ ಬೇಕಾದ ಒಂದು ಉತ್ತಮ ಪೋಷಕಾಂಶವಾಗಿದೆ. ಪ್ರತಿರೋಧಕ ಶಕ್ತಿಯನ್ನು ಉತ್ತೇಜಿಸುವ ಗುಣ ಹೊಂದಿರುವ ವಿಟಮಿನ್ ಸಿ ಮುಟ್ಟನ್ನು ಸಹ ಬೇಗ ಆಗುವಂತೆ ಮಾಡುವಲ್ಲಿ ಸಹಾಯ ಮಾಡುತ್ತದೆ. ಇದು ಈಸ್ಟ್ರೋಜನ್ ಎಂಬ ಹಾರ್ಮೋನನ್ನು ಪ್ರಚೋದಿಸುವ ಮೂಲಕ ಪೀರಿಯಡ್ಸ್ ಅವಧಿಗೆ ಮುಂಚಿತವೇ ಆಗುವಂತೆ ಮಾಡುತ್ತದೆ. 7. ಬಿಸಿ ಹಾಲಿಗೆ ಒಣದ್ರಾಕ್ಷಿ ಹಾಕಿ ಕುಡಿದರೆ ಬೇಗ ಮುಟ್ಟಾಗುವುದು. 8. ಕಾಫಿಯಲ್ಲಿರುವ ಹೆಚ್ಚಿನ ಕೆಫೆನ್ ಅಂಶವು ಶರೀರದಲ್ಲಿರುವ ಈಸ್ಟ್ರೋಜನ್ ಅನ್ನು ಉತ್ತೇಜಿಸುತ್ತದೆ ಮತ್ತು ಪೆಲ್ವಿಕ್ ಪ್ರದೇಶದಲ್ಲಿ ರಕ್ತದ ಹರಿವು ಹೆಚ್ಚಾಗುವಂತೆ ಸಹಕರಿಸುತ್ತದೆ. ಹಾಗಾಗಿ ಈ ಕೆಫೆನ್ ಮುಟ್ಟಿನ ಸಮಯದಲ್ಲಿ ಹೆಣ್ಣು ಸಾಮಾನ್ಯವಾಗಿ ಅನುಭವಿಸುವ ಸೆಳೆತವನ್ನು ನಿವಾರಿಸಲು ಸಹಾಯ ಮಾಡುತ್ತದೆ.
9. 1 ಚಮಚ ಅಜ್ವೈನ್ ಮತ್ತು 1 ಚಮಚ ಬೆಲ್ಲವನ್ನು ಒಂದು ಲೋಟ ನೀರಿನಲ್ಲಿ ಕುದಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಬೆಚ್ಚಗಿನ ಮಿಶ್ರಣವನ್ನು ಸೇವಿಸಿ. ಅಜ್ವೈನ್ ನಿಮ್ಮ ಋತುಚಕ್ರವನ್ನು ಪ್ರೇರೇಪಿಸುತ್ತದೆ. ಹಾಗಾಗಿ ಅವಧಿಗೆ ಮುನ್ನವೇ ನಿಮ್ಮ ಮುಟ್ಟು ಆಗುವ ಸಾಧ್ಯತೆ ಹೆಚ್ಚಾಗುತ್ತದೆ. ಅಲ್ಲದೆ ಇದು ಮುಟ್ಟಿನ ಸಂದರ್ಭದಲ್ಲಿ ಉಂಟಾಗುವ ಸೆಳೆತದ ನೋವನ್ನು ಸಹ ನಿವಾರಿಸುತ್ತದೆ. ಹೀಗೆ ನೀವು ಬೇಗ ಮುಟ್ಟಾಗಲು ಮಾತ್ರೆಗಳನ್ನು ತೆಗೆದುಕೊಳ್ಳುವ ಬದಲು ಕೆಲವೊಂದು ಮನೆಮದ್ದುಗಳನ್ನು ಮಾಡುವ ಮೂಲಕ ಹಬ್ಬದ ಸಂದರ್ಭದಲ್ಲಿ ಅಥವಾ ಯಾವುದಾದರೂ ಫಂಕ್ಷನ್ಗಳಿಗೆ ಹೋಗುವ ಸಂದರ್ಭದಲ್ಲಿ ನಿಮಗೆ ಕಾಡುವ ಮುಟ್ಟಿನ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಅಥವಾ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ.